ನಮಸ್ಕಾರ ಅವನಿ ಡಿಸೈನ್ಸ್ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ ಫ್ರೆಂಡ್ಸ್ ನಿಮ್ಮ ಹತ್ರ ಶೈನಿಂಗ್ ಬ್ಲೌಸ್ ಪೀಸ್ ಶೈನಿಂಗ್ ಪ್ಲೇನ್ ಬ್ಲೌಸ್ ಪೀಸ್ ಇದ್ದರೆ ಅದನ್ನು ಉಪಯೋಗಿಸ್ಕೊಂಡು ಸೂಪರಾದ ತುಂಬ ತುಂಬ ಚೆನ್ನಾಗಿ ಕಾಣುವಂತಹ ಒಂದು ಪೌಚನ್ನು ನಾನು ಇವತ್ತು ನಿಮಗೆ ಹೇಳಿಕೊಡ್ತೀನಿ ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೇ ಬಿಡೋಣ ಬನ್ನಿ ಫ್ರೆಂಡ್ಸ್ ನಾನು ಆಲ್ರೆಡಿ ಕ್ವಿಲ್ಟ್ ಬಟ್ಟೆಯನ್ನು ರೆಡಿ ಮಾಡಿಕೊಂಡು ಬಂದಿದ್ದೀನಿ ಲೈನಿಂಗ್ ಕ್ಲಾತ್ ಸ್ಪಾಂಜ್ ಮತ್ತು ಮೇನ್ ಪೀಸ್ ಮೇನ್ ಪೀಸು ಶೈನಿಂಗ್ ಬ್ಲೌಸ್ ಪೀಸನ್ನು ತಗೊಂಡಿದ್ದೀನಿ ಇದು ನಾರ್ಮಲ್ ಅದೇ ಕಲರಿನ ಬ್ಲೌಸ್ ಪೀಸ್ ಇತ್ತು ಅದನ್ನು ಕೂಡ ತಗೊಂಡಿದ್ದೀನಿ ಮತ್ತು ಒಂದು ಪ್ಲೇಟನ್ನು ಇಟ್ಟು ಸರ್ಕಲ್ ಶೇಪ್ ಮಾಡ್ಕೊಂಡಿದ್ದೀನಿ ನಾನು ಇದು ಅಳತೆ ಬೇಕಾರೆ ಅಂತ ಹೇಳ್ತೀನಿ ಅಂದರೆ ನಾರ್ಮಲ್ ಆಗಿ ಒಂದು ಸರ್ಕಲ್ ಹನ್ನೊಂದೂವರೆ ಇಂಚು ಇದೆ ಅಂದರೆ ಇಷ್ಟೇ ಬೇಕು ಅಷ್ಟೇ ಬೇಕು ಅಂತ ಏನಿಲ್ಲ ನಾನು ಜಸ್ಟ್ ಒಂದು ಪ್ಲೇಟನ್ನು ಇಟ್ಟು ಸರ್ಕಲ್ ಮಾಡಿಕೊಂಡು ಅದಕ್ಕೆ ಕ್ವಿಲ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ ಹೀಗೆ ಮಧ್ಯಕ್ಕೆ ಹೀಗೆ ಫೋಲ್ಡ್ ಮಾಡ್ಕೊಬೇಕು ಫೋಲ್ಡ್ ಮಾಡ್ಕೊಂಡು ಆದಮೇಲೆ ಇಲ್ಲಿ ಮಿಡ್ಲ್ ಪೀಸ್ ಬಂದಿರುತ್ತಲ್ಲ ಅಲ್ಲಿ ಒಂದೂವರೆ ಇಂಚಿನಷ್ಟು ಇಲ್ಲಿ ಮಾರ್ಕನ್ನು ಮಾಡಬೇಕು ಅಲ್ಲಿಂದ ಹೀಗೆ ಸ್ಟ್ರೈಟಾಗಿ ಮತ್ತೆ ಒಂದೂವರೆ ಇಂಚಷ್ಟು ಮಾರ್ಕನ್ನು ಮಾಡಬೇಕು ಈ ಕಡೆಯೂ ಅಷ್ಟೇ ಹೀಗೆ ಹೇಗೆ ನಾವಿಲ್ಲಿ ಏನು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ ಅದನ್ನು ನಾವು ಕಟ್ ಮಾಡಿ ತೆಕ್ಕೋಬಿಡಬೇಕು ನಾನಿಲ್ಲಿ ಇಲ್ಲಿ ಏನು ಪಿಂದ್ಗಿನ್ನ ಏನು ಹಾಕಿಕೊಳ್ಳದೆ ಕಟ್ ಮಾಡ್ತಾ ಇದೀವಲ್ಲ ಅದಕ್ಕಾಗಿ ಆ ಸರ್ಕಲ್ ಬಟ್ಟೆ ಎಲ್ಲೂ ಬಿಟ್ಟು ಹೋಗದೆ ಇರೋ ರೀತಿಯಲ್ಲಿ ನೀವು ನೋಡಿಕೊಂಡು ಕಟ್ ಮಾಡ್ಕೊಬೇಕು ಇಲ್ಲ ಅಂತಂದರೆ ಒಂದೊಂದು ಕಡೆ ಒಂದೊಂದು ಥರ ಬರೋ ಚಾನ್ಸಸ್ ಇರುತ್ತೆ ನಿಧಾನ ಕಟ್ ಮಾಡ್ಕೊಳ್ಳಿ ಅದಕ್ಕಿಂತ ಆ ಕಡೆಯಲ್ಲೂ ಹೋಗೋದು ಬೇಡ ನಾವು ಸರ್ಕಲ್ ಬಟ್ಟೆಯನ್ನು ಕಟ್ ಮಾಡಿಕೊಂಡು ಆದಮೇಲೆ ಈ ರೀತಿಯಾಗಿ ಆಗುತ್ತೆ ನಾವೀಗ ಈ ಇಲ್ಲಿಂದ ಹಿಡಿದು ಇಲ್ಲಿವರೆಗೆ ಈ ಶೇಪ್ ಇದೆಯಲ್ಲ ಸರ್ಕಲ್ ಶೇಪ್ ಏನಿದೆಯಲ್ಲ ಅಲ್ಲಿ ನಾವು ಜಿಪ್ಪನ್ನು ಹಚ್ಕೊಬೇಕು ಎರಡು ಕಡೆಯೂ ಅಷ್ಟೇ ಜಿಪ್ಪನ್ನು ಹಚ್ಕೊಂಡು ತಗೊಂಡು ಬರ್ತೀನಿ ಇಲ್ಲಿ ಯಾವ ಶೇಪ್ ಇದೆಯಲ್ಲ ಅದೇ ಶೇಪ್ ರೀತಿಯಲ್ಲೇ ನಾವು ಇದನ್ನು ಜಿಪ್ಪನ್ನು ಇಟ್ಟು ಸ್ಟಿಚ್ ಮಾಡ್ಕೊಬೇಕು ಮಾಡ್ಕೊಂಡು ಬರ್ತೀನಿ ನೋಡಿ ಈಗ ಎರಡು ಕಡೆಯೂ ಕೂಡ ಜಿಪ್ಪನ್ನು ಹೊಲ್ಕೊಂಡಾಯಿತು ಈಗ ನಾವು ಇದಕ್ಕೆ ರನ್ನರನ್ನು ಹಾಕ್ಕೊಬೇಕು ಒಂದು ರನ್ನರ್ ಸಾಕಾಗತ್ತೆ ತುಂಬ ದೊಡ್ಡದಾಗಿ ಏನು ಇಲ್ಲ ಫ್ರೆಂಡ್ಸ್ ನಾನು ರನ್ನರ್ ಹಾಕೋದು ಈಸಿಯಾಗಿ ಹೇಗೆ ಅಂದ್ಕೊಂಡು ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ ಈಗ ನಾವೇನು ಮಾಡಬೇಕು ಅಂತಂದರೆ ಒಂದು ಸರಿ ಹಾಕಿ ತೆಕ್ಕೊಂಬಿಡಬೇಕು ಆವಾಗ ನಮಗೆ ಈಸಿಯಾಗಿ ಬರುತ್ತೆ ಈಗ ಇನ್ನೊಂದು ಸರಿ ಹಾಕ್ಕೊಂಡು ಮಿಡ್ಲಲ್ಲಿ ನಿಲ್ಲಿಸ್ಕೊಬೇಕು ನಾವು ಬಟ್ಟೆಯನ್ನು ಹಿಂದೆ ಮುಂದೆ ಮಾಡಿಕೊಂಡೇ ರನ್ನರನ್ನು ಹಾಕೊಂಬಿಟ್ರೆ ಹೊಲಿಲಿಕ್ಕೆ ಇನ್ನೂ ಈಸಿಯಾಗಿ ಬರುತ್ತೆ ಈಗ ನಾವೇನು ಮಾಡಬೇಕು ಅಂದರೆ ಇದು ಕೂಡ ಹೀಗಿರುತ್ತಲ್ಲ ಹೀಗೆ ಕಟ್ ಮಾಡ್ಕೊಂಡಿದ್ವಲ್ಲ ಹೀಗೆ ಮಿಟ್ಕೊಂಡು ಕರೆಕ್ಟಾಗಿ ಬರೋ ರೀತಿಯಲ್ಲಿ ಇಲ್ಲಿಂದ ಇಲ್ಲಿಗೆ ಮತ್ತು ಈ ಕಡೆಯೂ ಅಷ್ಟೇ ಈ ಕಡೆ ಬರೋ ರೀತಿಯಲ್ಲಿ ಇಲ್ಲಿಂದ ಇಲ್ಲಿಗೆ ಸ್ಟಿಚ್ ಮಾಡಬೇಕು ಮಾಡಿಕೊಂಡು ತಗೊಂಡು ಬರ್ತೀನಿ ಆಮೇಲೆ ಯಾವ ರೀತಿ ಕಾಣಿಸುತ್ತೆ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ ನೋಡಿ ಈಗ ಎರಡೂ ಕಡೆಯೂ ಕೂಡ ಸ್ಟಿಚ್ ಆಯ್ತು ಎಕ್ಸ್ಟ್ರಾ ಅನ್ಸೋ ಸ್ವಲ್ಪ ಜಿಪ್ ಎಲ್ಲ ಮುಂದೆ ಬಂದಿರ್ತಾರೆ ಅದನ್ನೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ ಈಗ ನಾವು ಜಿಪ್ ಓಪನ್ ಮಾಡಿ ಪೌಚನ್ನು ಹಿಂದೆ ಮುಂದೆ ಮಾಡಬೇಕು ತುಂಬಾ ಸಿಂಪಲ್ ಆಗಿ ಬೇಗ ಹೊಲಿದು ನೋಡಿ ಈ ರೀತಿಯಾದ ಪೌಚ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ನೋಡಿ ಮತ್ತು ಇಷ್ಟು ಸಣ್ಣದು ಅಂತಲೂ ಅನ್ಸಿದ್ರು ಕೂಡ ನೋಡಿ ಇಷ್ಟು ಅಗಲ ಬಂದಿರುತ್ತೆ ಒಳಗಡೆ ನಮ್ಮ ಐಟಮ್ಗಳು ತುಂಬ ಹಿಡಿಸತ್ತೆ ನೋಡಿ ಎಷ್ಟು ದೊಡ್ಡಕ್ಕೆ ಇದೆ ತುಂಬ ಐಟಮ್ಗಳೆಲ್ಲ ಹಿಡಿಸತ್ತೆ ಫ್ರೆಂಡ್ಸ್ ನಾವು ಇವತ್ತು ಸೂಪರ್ ಆದ ಬೇಗ ಅಂತ ಐದು ನಿಮಿಷದಲ್ಲಿ ಆಗುವಂಥ ಒಂದು ಸಣ್ಣ ಪೌಚನ್ನು ನಾನು ಹೊಲಿಯೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಇಲ್ಲಿ ಯಾವ ಅಳತೆಯ ಬಟ್ಟೆಯನ್ನ ತಗೊಂಡಿದ್ದೀನಿ ಅಂತ ಹೇಳ್ತೀನಿ ನಾನು ಆಲ್ರೆಡಿ ಕ್ವಿಲ್ಟ್ ಬಟ್ಟೆಯನ್ನ ರೆಡಿ ಮಾಡ್ಕೊಂಡಿದ್ದೀನಿ ಇಲ್ಲಿ ಶೈನಿಂಗ್ ಬ್ಲೌಸ್ ಪೀಸ್ ಅನ್ನ ತಗೊಂಡಿದ್ದೀನಿ ಹಾಗೆ ಇಲ್ಲಿ ನಾರ್ಮಲ್ ಲೈನಿಂಗ್ ಅನ್ನ ತಗೊಂಡಿದ್ದೀನಿ ಮಧ್ಯ ಅನ್ನ ಹಾಕಿ ಕ್ವಿಲ್ಟ್ ಅನ್ನ ರೆಡಿ ಮಾಡ್ಕೊಂಡಿದ್ದೀನಿ ಸಿಂಪಲ್ ಪರ್ಸ್ ಅನ್ನ ಹೊಲಿತಾ ಇದ್ದೀನಲ್ಲ ಅದಕ್ಕಾಗಿ ಏನ್ ಮಾಡಿದೆ ಕ್ವಿಲ್ಟ್ ಬಟ್ಟೆ ಹೊಲಿಬೇಕಾದ್ರೆ ಸಣ್ಣ ಸಣ್ಣದಾಗಿ ಸ್ಟಿಚ್ ಅನ್ನ ಹಾಕೊಂಡೆ ಅಂದ್ರೆ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತಲ್ಲ ಅಂತ ಅದಕ್ಕಾಗಿ ಈಗ ನೋಡಿ ನಾನು ಇಲ್ಲಿ ಅಗಲ ಎಂಟು ಇಂಚನ್ನು ತಗೊಂಡಿದ್ದೀನಿ ಉದ್ದ ಬಂದು ಎಂಟೂವರೆ ಇಂಚ್ ಇದೆ ಈಗ ನಾವೇನು ಮಾಡಬೇಕು ಅಂತಂದರೆ ಫಸ್ಟು ಇಲ್ಲಿ ಎಂಟೂವರೆ ಇಂಚ್ ಏನಿದೆಯಲ್ಲ ಆ ಜಾಗಕ್ಕೆ ಜಿಪ್ಪನ್ನು ಅಟ್ಯಾಚ್ ಮಾಡಬೇಕು ಜಿಪ್ಪನ್ನು ನಾನು ಅಟ್ಯಾಚ್ ಮಾಡೋದು ಆಲ್ರೆಡಿ ಹೇಳಿದ್ದೀನಿ ಹೀಗೆ ಇಟ್ಕೊಂಡು ಇಲ್ಲೊಂದು ಸ್ಟಿಚ್ಚನ್ನು ಹಾಕೋಬೇಕು ಆ ನಂತರ ಹೀಗೆ ಮಾಡಿ ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕಬೇಕು ಅದೇ ರೀತಿ ಈ ಕಡೆಯೂ ಅಷ್ಟೇ ಹೀಗೆ ಉಳ್ಕೊಂಡು ಓಪನ್ ಮಾಡಿಕೊಂಡು ಅದನ್ನು ಹೀಗೆ ಬರೋ ರೀತಿಯಲ್ಲಿ ಸ್ಟಿಚ್ಚನ್ನು ಮಾಡಬೇಕು ಈಗ ನಾನು ಜಿಪ್ಪನ್ನು ಸ್ಟಿಚ್ ಮಾಡ್ಕೊಂಬರ್ತೀನಿ ತುಂಬ ಆಗಿದೆ ವಿತ್ ಇನ್ ಫೈವ್ ಮಿನಿಟ್ಸಲ್ಲಿ ಹೊಲಿದು ಮುಗಿಸ್ಬೋದು ನೋಡಿ ಎರಡು ಕಡೆಯೂ ಕೂಡ ಸ್ಟಿಚ್ ಹಾಕೊಂಡು ಆಯಿತು ಈಗ ನಾವು ರನ್ನರನ್ನು ಹಾಕೋಬೇಕು ರನ್ನರ್ ಹಾಕೋದು ಕೂಡ ಡೀಟೇಲಾಗಿ ಎರಡು ರೀತಿಯಲ್ಲಿ ನಾನು ರನ್ನರ್ ಹಾಕೋದನ್ನು ಹೇಳ್ಕೊಟ್ಟಿದ್ದೀನಿ ನೀವೇನಾದ್ರೂ ನೋಡಿಲ್ಲ ಅಂತಂದರೆ ನೋಡ್ಕೊಂಬನ್ನಿ ಈಗ ರನ್ನರ್ ಹಾಕ್ಕೊಂಡ್ಬಿಡೋಣ ಒಂದು ಸತಿ ರನ್ನರ್ ಹಾಕಿ ತೆಕ್ಕೊಂಡ್ರೆ ಏನಾಗತ್ತೆ ಅಂತಂದರೆ ಟೈಟಾಗಿ ಅಂದರೆ ಎಲ್ಲ ಕೂಡ ಎಲ್ಲ ಕಡೆಯೂ ಕೂಡ ಹಾಕ್ಕೊಂಡು ಬಂದಿರುತ್ತಲ್ಲ ಅವಾಗ ಚೆನ್ನಾಗಿ ಆಗತ್ತೆ ಯಾವ ರೀತಿ ಅಂದರೆ ಹೀಗೊಂದ್ಸರಿ ಹಾಕಿ ತೆಕ್ಕೊಂಬಿಡ್ಬೇಕು ಆಮೇಲೆ ಮತ್ತೆ ಹಾಕಬೇಕು ಆವಾಗ ನಮಗೆ ಸ್ಟಿಚ್ ಮಾಡಲಿಕ್ಕೂ ಕೂಡ ಚೆನ್ನಾಗಿ ಆಗತ್ತೆ ಅಂತ ಈ ರೀತಿಯಾಗಿ ಮಾಡಿಕೊಬೇಕು ಮಕ್ಕಳಿಗೆ ಕೊಟ್ರಂತೂ ಸಖತ್ ಖುಷಿ ಪಡ್ತಾರೆ ಕೊನೆಗೆ ಕೊನೆಗೆ ನಮ್ಮ ಮನೆಯ ಕೀಗಳನ್ನು ಹಾಕ್ಕೊಳ್ಳಿಕ್ಕೂ ಕೂಡ ತುಂಬ ಚೆನ್ನಾಗಾಗತ್ತೆ ಹೀಗೆ ಆದಮೇಲೆ ಏನು ಮಾಡಬೇಕು ಅಂದರೆ ಹೀಗೆ ಉಲ್ಟ ತಿರುಗಿಸ್ಬೇಕು ನಾವು ಪೈಪಿಂಗ್ ಕೊಡೋದಿಲ್ಲ ಅಂತ ಆದರೆ ನಾನು ನೆಕ್ಸ್ಟ್ ನಿಮಗೆ ಪೈಪಿಂಗ್ ಕೊಡೋದು ಕೂಡ ಈ ರೀತಿ ಪೌಚನ್ನು ತೋರಿಸ್ತೀನಿ ಇದನ್ನು ನಾನು ಆಗಿ ಹೊಲಿತಾ ಇದ್ದೀನಿ ಹೀಗೆ ಹೊಲ್ಕೋಬೇಕು ಇಷ್ಟು ಆದಮೇಲೆ ಕರೆಕ್ಟಾಗಿ ಮಧ್ಯಕ್ಕೆ ಬರೋ ರೀತಿಯಲ್ಲಿ ಜಿಪ್ಪನ್ನು ಇಟ್ಕೋಬೇಕು ಆಮೇಲೆ ಏನು ಮಾಡಬೇಕಪ್ಪ ಅಂತಂದರೆ ಜಸ್ಟು ಈ ರೀತಿದೊಂದು ಇದನ್ನು ತಗೊಂಡಿದ್ದೀನಿ ಅಂದರೆ ಲೇಸನ್ನು ಅಂದರೆ ನಾವು ಡೋರಿ ಹಾಕ್ತೀವಲ್ಲ ಅದನ್ನು ತಗೊಂಡಿದ್ದೀನಿ ಹೀಗೆ ಮಧ್ಯದಲ್ಲಿ ಇಟ್ಟು ಇಲ್ಲಿ ಒಂದು ಕಡೆ ನನ್ನ ಸ್ಟಿಚ್ಚನ್ನು ಮಾಡ್ತೀನಿ ಇನ್ನೊಂದು ಕಡೆ ಮಾಡ್ತಾ ಇಲ್ಲ ಯಾಕೆ ಅನ್ನೋದನ್ನು ಹೇಳ್ತೀನಿ ಫಸ್ಟ್ ಇಲ್ಲೊಂದು ಕಡೆ ಸ್ಟಿಚ್ಚನ್ನು ಮಾಡ್ಕೊಂಬರ್ತೀನಿ ನೋಡಿ ಈ ಕಡೆ ಒಂದು ಸ್ಟಿಚ್ ಆಯಿತು ಈಗ ಈ ಕಡೆ ಯಾವ ರೀತಿಯಾಗಿ ಮಾಡಬೇಕು ಅಂದರೆ ಹೀಗೆ ಉದ್ದ ನೋಡಿ ನಾವಿಲ್ಲಿ ಹೀಗೆ ಮಾಡಿದ್ದೀವಿ ಇಲ್ಲಿ ಹೀಗೆ ಉದ್ದಕ್ಕೆ ಸ್ಟಿಚನ್ನು ಮಾಡಬೇಕು ಸ್ಟಿಚ್ ಮಾಡ್ಕೊಬರ್ತೀನಿ ನೋಡಿ ಈ ಕಡೆಯೂ ಕೂಡ ಸ್ಟಿಚ್ ಮಾಡಿ ಆಯಿತು ತುಂಬ ಸಿಂಪಲ್ ಆಗಿರೋ ಪೌಚು ಮಕ್ಕಳಿಗೆ ಕೊಟ್ಟರೆ ತುಂಬ ಖುಷಿಯಾಗತ್ತೆ ಮತ್ತು ಕೀ ಎಲ್ಲ ಹಾಕ್ಕೊಂಡು ನಾವು ಯೂಸ್ ಮಾಡೋ ಕೀ ಹಾಕೊತೀವಿ ಪೌಚಲ್ಲಿ ಅಂತ ಅಂದರೆ ಇದು ಕೀ ಹಾಕ್ಕೊಳ್ಳಿಕ್ಕೂ ಕೂಡ ತುಂಬ ಚೆನ್ನಾಗೆ ಇಲ್ಲಿ ನಿಲ್ಲುತ್ತೆ ಅಂದರೆ ಇಲ್ಲ ಅಂತಂದರೆ ಇಲ್ಲಿ ಜಿಪ್ ಇಲ್ಲಿವರೆಗೂ ಬಂದ್ಬಿಟ್ಟಿರುತ್ತಲ್ಲ ಬಿದ್ದೋಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಇದರಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ ಸ್ಟಿಫಾಗೂ ಕೂಡ ಕೂರುತ್ತೆ ನೋಡಿ ಈ ರೀತಿಯಾಗಿ ಕಾಣಿಸುತ್ತೆ ಎಷ್ಟು ಸಿಂಪಲ್ಲಾಗಿ ಎಷ್ಟು ಚೆನ್ನಾಗೆ ಕಾಣಿಸುತ್ತೆ ನೋಡಿ ಈ ರೀತಿಯಾಗಿ ತುಂಬ ಈಸಿಯಾಗಿ ಹೊಲ್ಕೊಬೋದು ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ ಶೇರ್ ಮಾಡಿ ಕಾಮೆಂಟ್ ಮಾಡಿ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು ಫಾರ್ ಬೈ ಟೇಕ್ ಕೇರ್ ಶುಭ ದಿನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ ಥ್ಯಾಂಕ್ ಯು ಫರ್ ಬೈ ಟೇಕ್ ಕೇರ್ ಶುಭ ದಿನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾಯಿರಿ ಥ್ಯಾಂಕ್ ಯು ಫರ್ ಬೈ ಟೇಕ್ ಕೇರ್ ಶುಭ ದಿನ